ಓಂ ನಮಃ ಶಿವಾಯ. ಗಂಗಾ ಸ್ನಾನ.
ಹರ ಹರ ಮಹಾದೇವ, ಹರ ಹರ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಹರ ಹರ ಮಹಾದೇವ್. ಹರ ಹರ ಮಹಾದೇವ್. ಹಾಯ್ ಸ್ನೇಹಿತರೆ, ನೋಡಿ ಎಲ್ಲ ನನ್ನ ಯೂಟ್ಯೂಬ ಹೆಸರೇ ನೋಡ್ರಿ. ಇವತ್ತು ನಾವು ಕಾಶಿ ಕ್ಷೇತ್ರಕ್ಕೆ ಬಂದಿದ್ದೆವು, ಗಂಗಾಸ್ಥಳ ಮಾಡ್ತಾ ಇದ್ದೆವು. ಹರ ಹರ ಮಹಾದೇವ್.
ಕಾಶಿ ವಿಶ್ವನಾಥದಲ್ಲಿ ಗಂಗಾ ಸ್ನಾನ ಮಾಡೋದು ನೋಡ್ರಿ ಎಲ್ಲ, ಎಷ್ಟು ಖುಷಿ. ನೀರಿನಲ್ಲಿ ಈಜಾಡೋದು, ಮುಳುಗಿ ಮುಳುಗಿ ಹೇಳೋದು. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗಂಗಾ ಸ್ನಾನದಲ್ಲಿ ಮುಳುಗಿ ಮುಳುಗಿ ಎದ್ದು ಸ್ನಾನ ಮಾಡಿಕೊಂಡು ಗಂಗಾ ಮಾತೆಯ ನಮಸ್ಕರಿಸಿ ನಾವು ಕಾಶಿ ವಿಶ್ವನಾಥ್ ದರ್ಶನಕ್ಕೆ ಹೋಗ್ತಾ ಇದ್ದೆವು.